ಸ್ವಲ್ಪ ಕುಂಠಿತವಾಗಿದೆ, ಮಾತಾಡಲಿಕ್ಕೆ ಆಗ್ತದೋ ಇಲ್ಲವೋ ಗೊತ್ತಿಲ್ಲ. ಒಂದು ಎರಡೇ ಮಾತುಗಳನ್ನು ಆಡ್ತಾ ಇದ್ದೇನೆ. ಶ್ರೀರಾಮ ದಶರಥನ ಅಂತಃಪುರಕ್ಕೆ ಆಗಮಿಸಿದ. ದಶರಥನನ್ನು ನೋಡ್ತಾ ಇದ್ದಾನೆ, ಎಂದಿನಂತೆ ಇಲ್ಲ. ರಾಮ ಬಂದಾಗ ಎಷ್ಟು ಸಂತೋಷದಿಂದ ರಾಮನನ್ನು ಸ್ವಾಗತಿಸಬೇಕು, ಎಷ್ಟು ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ದ. ಈಗ ದಶರಥ ಸಪ್ಪಗೆ ಇದ್ದಾನೆ, ಮಾತೇ ಇಲ್ಲ. ಏನಿದು, ಎಂದಿನಂತೆ ನಮ್ಮ ತಂದೆ ನಮ್ಮನ್ನು ಪ್ರೀತಿಯಿಂದ ಕರೀತಾ ಇಲ್ಲ, ಏನಿದು ಎಂಬುದಾಗಿ ಕೈಕೇಯಿಯಲ್ಲಿ ಕೇಳ್ತಾ ಇದ್ದಾನೆ. ಯಾಕೆ ನಮ್ಮ ತಂದೆ ಎಂದಿನಂತೆ ನಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ? ಏನಾದರೂ ನನ್ನಿಂದ ಅಪಚಾರವಾಗಿದೆ, ಏನಾದರೂ ಸಿಟ್ಟು ಬಂದಿದೆ, ಏನವನಿಗೆ ಬೇಸರ, ಏನು ಕಾರಣ ಎಂಬುದಾಗಿ ಕೈಕೇಯಿಯಲ್ಲಿ ಶ್ರೀರಾಮ ಕೇಳಿದಾಗ ಕೈಕೇಯಿ ಹೇಳ್ತಾ ಇದ್ದಾಳೆ, ನಿನ್ನಿಂದ ಏನು ಅಪಚಾರ ಆಗಿಲ್ಲ, ಯಾವ ತಪ್ಪು ನೀನು ಮಾಡಿಲ್ಲ, ಆದರೆ ನಿನ್ನ ಭಯ ನಿನಗೆ ಹೆದರ್ತಾ ಇದ್ದಾನೆ. ಅವನು ನನಗೊಂದು ಮಾತು ಕೊಟ್ಟಿದ್ದ, ಆ ಮಾತೇನು ನಡೆಯಬೇಕಾಗಿದ್ದರೆ ನಿನ್ನ ಸಹಕಾರ ಬೇಕು. ನೀನಕ್ಕೆ ಒಪ್ತಾ ಇಲ್ಲಿಯೋ ಒಪ್ತೀಯೋ ಇಲ್ಲವೋ ಈ ಭಯ, ಅದಕ್ಕೋಸ್ಕರ ನಿನ್ನಲ್ಲಿ ಮಾತಾಡ್ತಾ ಇಲ್ಲ, ಬಹಳ ದುಃಖದಲ್ಲಿದ್ದಾನೆ. ಅದು ಆಗಬೇಕು, ನೀನು ಅದಕ್ಕೆ ಸಹಕಾರ ಕೊಡ್ತೀಯೋ ಇಲ್ಲವೋ ಈ ಭಯ, ಅದಕ್ಕೋಸ್ಕರ ದಶರಥ ಸುಮ್ಮನಿದ್ದಾನೆ. ಛೆ, ಇಂಥ ಸಂದೇಹ ಯಾಕೆ ಬಂತು? ತಂದೆ ಏನು ಹೇಳಿದರೂ ತಕ್ಷಣ ನಾನು ನಡೆಸಿಕೊಡುವ, ನನ್ನ ಮೇಲೆ ಇಷ್ಟು ವಿಶ್ವಾಸ ಅವನಿಗಿಲ್ಲವೇ, ನಿನಗಿಲ್ಲವೇ, ಯಾಕೆ ಸಂಕೋಚ ಹೇಳು. ರಾಮ ದ್ವಿ ನಾಭಿಭಾಷೆ, ರಾಮನಲ್ಲಿ ಎರಡು ಮಾತು ಇಲ್ಲ, ಒಂದೇ ಮಾತು. ಮಾಡ್ತೇನೆ, ಮಾಡೇ ಮಾಡ್ತೇನೆ. ರಾಮನಿಗೆ ಎರಡು ಮಾತಿಲ್ಲ. ನಾವೇ ನಮಗಿದೆಲ್ಲ ಎರಡಲ್ಲ, ಎಷ್ಟು ಒಂದೊಂದು ಮಾತು ಮತ್ತೊಮ್ಮೆ ಇನ್ನೊಂದು. ರಾಮ ಎರಡು ಮಾತಿಲ್ಲ, ನನ್ನ ಮೇಲೆ ಯಾಕೆ ಸಂಶಯ ಹೇಳು ಎಂಬುದಾಗಿ ಶ್ರೀರಾಮ ಹೇಳಿದಾಗ ಕೈಗೆ ಭಾರಿ ಸಂತೋಷ ಆಯಿತು, ಧೈರ್ಯ ಬಂತು. ನನಗೆ ಕೊಟ್ಟ ಮಾತಿನಂತೆ ನೀನು ಅರಣ್ಯಕ್ಕೆ 14 ವರ್ಷ ಅರಣ್ಯವಾಸ, ಭರತನಿಗೆ ಪಟ್ಟಾಭಿಷೇಕ, ಇದು ನಾನು ಕೇಳಿದ ವರ, ಅದನ್ನು ನೀನು ನಡೆಸಿಕೊಡ್ತೀಯೋ ಇಲ್ಲವೋ ಎಂಬುದೇ ದಶರಥನಿಗೆ ಒಂದು ಭಯ.
ಇಷ್ಟೇ ಅಂತ ಕೇಳ್ತಾನೆ. ಇಷ್ಟು ಸಣ್ಣ ವಿಚಾರಕ್ಕೆ ಇಷ್ಟೆಲ್ಲ ರಾಮಾಯಣ ಬೇಕೆ, ಇಷ್ಟೆಲ್ಲ ಸುತ್ತುವರಿದು ಮಾತಾಡಬೇಕೆ? ನನಗೇನು, ಸಂತೋಷದಿಂದ ಸ್ವೀಕರಿಸ್ತಾ ಇದ್ದೇನೆ. ಭರತ ಬರಲಿ, ಪಟ್ಟಾಭಿಷೇಕವಾಗಲಿ, ನಾನು ಅರಣ್ಯಕ್ಕೆ ಹೊರಟೆ ಎಂಬುದಾಗಿ ರಾಮ ಹೇಳಿದಾಗ ಕೈಕೇಯಿಗೆ ಸ್ವಲ್ಪ ಭಯ ಆಯಿತು. ಭರತ ಬಂದು ಪಟ್ಟಾಭಿಷೇಕ ಆಗುವವರೆಗೆ ಏನೆಲ್ಲ ಈ ಪಾಲಿಟಿಕ್ಸ್ ಅಂದರೆ ಭಾರಿ, ರಾಜಕೀಯದಲ್ಲಿ ಏನು ಬದಲಾವಣೆ ಆಗ್ತದೋ, ಏನು ಜನರ ಪ್ರತಿಭಟನೆ, ರಾಮನ ಕಡೆಯವರು ಬಹಳ ಮಂದಿ ಇದ್ದಾರೆ, ಸುಸೂತ್ರವಾಗಿ ಭರತನ ಪಟ್ಟಾಭಿಷೇಕ ಆಗ್ತದೋ ಇಲ್ಲವೋ ಅಂತ ಸಂಶಯ ಕೈಕೇಯಿಗೆ. ಅದಕ್ಕೆ ಭರತನನ್ನು ಕರೆಸುವುದು, ಪಟ್ಟಾಭಿಷೇಕ ಎಲ್ಲ ವ್ಯವಸ್ಥೆ ನಾವು ಮಾಡ್ತೇವೆ, ಅಲ್ಲಿಯವರೆಗೆ ನೀನು ಕಾಯಬೇಕಾಗಿಲ್ಲ, ನೀ ತಕ್ಷಣ ಹೊರಡು, ಬೇಗ ಹೊರಡು. ಆ ದಶರಥ ಪ್ರತಿಜ್ಞೆ ಮಾಡಿದ್ದಾನೆ, ರಾಮನು ಕಾಡಿಗೆ ಹೋಗದೆ ಹೋಗುವವರೆಗೆ ನಾನು ಸ್ನಾನ ಮಾಡುವುದಿಲ್ಲ, ಊಟ ಮಾಡುವುದಿಲ್ಲ ಎಂಬುದಾಗಿ ನಿನ್ನ ತಂದೆ ಪ್ರತಿಜ್ಞೆ ಮಾಡಿದ್ದಾನೆ. ಸುಮ್ಮನೆ ಮಲಗಿದ್ದಾನೆ. ನೀನು ಕಾಡಿಗೆ ಹೋದ ಮೇಲೇನೆ ಅವನು ಸ್ನಾನ ಮತ್ತು ಊಟ. ಅದರಿಂದ ಭರತ ಬರುವವರೆಗೆ, ಪಟ್ಟಾಭಿಷೇಕ ಆಗುವವರೆಗೆ ಕಾಯುವುದು ಬೇಡ, ಪಟ್ಟಾಭಿಷೇಕ ನೋಡಿಕೊಂಡು ಹೋಗ್ತೇನೆ, ತಡ ಮಾಡಬೇಡ, ಈಗಲೂ ಹೊರಡಬೇಕು, ತಡ ಮಾಡಬಾರದು. ದಶರಥ ಇದನ್ನು ಕೇಳ್ತಾ ಇದ್ದಾನೆ, ಅಯ್ಯೋ ಅಂತ ಅಲ್ಲಿ ಬೀಳ್ತಾ ಇದ್ದಾನೆ. ಎಂಥ ಮಾತು, ನನ್ನ ಮನಸ್ಸಿನಲ್ಲಿ ಇಲ್ಲ ರಾಮ ಹೋಗಬಾರದು ಅಂತ ನನ್ನ ಅಪೇಕ್ಷೆ. ನಾನು ರಾಮ ಹೋಗದೆ ಸ್ನಾನ ಮಾಡುವುದಿಲ್ಲ, ಊಟ ಮಾಡುವುದಿಲ್ಲ ಎಂಬುದಾಗಿ ಕೈಕೇಯಿ ಹೇಳ್ತಾ ಇದ್ದಾಳೆ ಎಂಬುದಾಗಿ ದಶರಥ ಅಲ್ಲಿಯೇ ಮೂರ್ಛಿತನಾಗಿ ಬೀಳ್ತಾನೆ. ಆಗ ರಾಮ ಹೇಳ್ತಾನೆ, ನನ್ನ ಮೇಲೆ ಇಷ್ಟು ಸಂಶಯವೇ ನಿನಗೆ, ನಾನು ಎಲ್ಲರಂತೆ ಅಲ್ಲ. ರಾಮನಿಂದ ನಾನು ಕಾಡಿಗೆ ಹೋಗಬೇಕಾಗಿದ್ದರೆ, ಭರತನಿಗೆ ಪಟ್ಟಾಭಿಷೇಕ ಆಗಬೇಕಾಗಿದ್ದರೆ ನೀನು ಹೇಳಿದರೆ ಸಾಕು, ನೀನು ನನ್ನ ತಾಯಿ, ರಾಮ ನೀನು ಕಾಡಿಗೆ ಹೋಗು, ಭರತನಿಗೆ ರಾಜ್ಯ ಬೇಕಾಗಿದೆ, ಹೋಗು, ತಕ್ಷಣ ಹೊರಡುವನು. ಅದಕ್ಕೆ ದಶರಥನ ಹಳೆಯ ವರ, ಔಟ್ಡೇಟೆಡ್ ವರ, ಎಷ್ಟೋ ಹಳೆಯದ್ದು, ಆ ವರವನ್ನು ಮುಂದಿಟ್ಟುಕೊಂಡು ನನ್ನನ್ನು ಕಾಡಿಗೆ ಕಳಿಸಿಕೊಡಬೇಕಾ? ನಾಹಂ ಅರ್ಥಪರಹ, ಅಧಿಕಾರ ಬೇಡ, ಹಣ ಬೇಡ, ಎಲ್ಲವನ್ನೂ ಬಿಡಲು ಸಿದ್ಧ. ನನ್ನ ಮೇಲೆ ಸಂಶಯ ಮಾಡಿದೆಯಲ್ಲ, ಅದೇ ನನಗೆ ದುಃಖ. ಕಾಡಿಗೆ ಹೋಗುವುದು ದುಃಖ ಅಲ್ಲ, ನನ್ನ ಮೇಲೆ ಸಂಶಯ ಮಾಡಿ ಇಷ್ಟೆಲ್ಲ ವರಗಳನ್ನು ಮುಂದಿಟ್ಟು ಇಷ್ಟೆಲ್ಲ ಸುತ್ತು ಬರಿದು ನನ್ನನ್ನು ಕಾಡಿಗೆ ಕಳಿಸುವ ತಂತ್ರಗಾರಿಕೆ ಯಾಕೆ? ನೇರವಾಗಿ ರಾಮ, ನೀನು ಕಾಡಿಗೆ ಹೋಗುವೆ, ತಕ್ಷಣ ಹೋಗು. ನನ್ನ ಮೇಲೆ ಇಷ್ಟು ಸಂಶಯ ಪಟ್ಟಿಯಲ್ಲ, ಅದೇ ನನಗೆ ಬೇಸರ. ಯಾರಿಂದಾದರೂ ಇಂಥ ಮಾತು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಉಂಟಾ? ಈಗಿನ ಮಕ್ಕಳಾದರೆ ಯಾಕೆ ಹೋಗಬೇಕು, ನನ್ನ ಹಕ್ಕು, ನಾನು ಹಕ್ಕು ಬಿಡಲಾರೆ, ರಾಜ್ಯ ನನ್ನದು, ನನಗೆ ಪದ್ಧತಿ ಪ್ರಕಾರ ನಾನೇ ಕಾನೂನುಬದ್ಧ ಅಧಿಕಾರಿ, ಬಿಡುವುದಿಲ್ಲ. ಹಠ ಮಾಡ್ತಾ ಇದ್ದರು. ನಮ್ಮ ಶ್ರೀರಾಮ ಇಷ್ಟು ಹೇಳಿದ್ದೇ ತಡ, ದಶರಥ ಹೇಳಬೇಕಾಗಿಲ್ಲ, ನೀನು ಹೇಳಿದರೆ ಸಾಕು, ನೀನು ನನ್ನ ತಾಯಿ. ಇಂಥ ದೊಡ್ಡ ಒಂದು ಅವನ ಔದಾರ್ಯ. ತ್ಯಕ್ತ್ವಾ ಸುದುಸ್ತ್ಯಜ ಸುರೇಪ್ಸಿತ ರಾಜ್ಯಲಕ್ಷ್ಮಿ, ಎಲ್ಲ ಸಂಪತ್ತು ದೇವತೆಗಳು ಅಪೇಕ್ಷೆ ಪಡ್ತಾರೆ ಅಂಥ ಸಾಮ್ರಾಜ್ಯವನ್ನು ತಂದೆ ಹೇಳಿದ ತಕ್ಷಣ ಬಿಟ್ಟು ಹೋದ. ಇಂಥ ಅದ್ಭುತ ತ್ಯಾಗ ತೋರಿಸಿಕೊಟ್ಟ. ಇತಿಹಾಸದಲ್ಲಿ ಇದಕ್ಕೆ ಉದಾಹರಣೆ ಇಲ್ಲ. ಹೊರಟವು ಹೊರಗೆ ಹೋಗ್ತಾ ಇದ್ದಾನೆ. ರಾಮನ ಮುಖ ಒಂದೇ ರೀತಿ. ಒಳಗೆ ದಶರಥನ ಬಳಿಗೆ ಬರುವಾಗ, ಪಟ್ಟಾಭಿಷೇಕಕ್ಕೋಸ್ಕರ ಬರುವಾಗ ಹೇಗೆ ಇತ್ತೋ ಹೊರಗೆ ಬರುವಾಗಲೂ ಅದೇ ಮುಖ. ಯಾರಿಗೂ ಅವನಿಗೆ ಬೇಸರ ಆಗುವಂತಹ ಘಟನೆ ನಡೆದಿದೆ ಅಂತ ಯಾರಿಗೂ ಗೊತ್ತಾಗಿ. ಒಳಗೆ ಬರುವಾಗ ಹೇಗೋ ಹೊರಗೆ ಒಳ್ಳೆ ಖುಷಿಯಿಂದ ಅವನಿಗೆ ಯಾರೇ ಹೊರಗೆ ಬರ್ತಾ ಇದ್ದಾನೆ. ಛತ್ರ, ಭಾರಿ ಭಾರಿ ಇದು ಚಾಮರಗಳು, ರಥ ಎಲ್ಲ ಬೇಡ, ಎಲ್ಲ ಆಚೆ ಹೋಗಿ, ಯಾವುದು ಪಟ್ಟಾಭಿಷೇಕದ ಯಾವ ವ್ಯವಸ್ಥೆಯೂ ಬೇಡ, ಅದನ್ನು ಆಚೆಗೆ ಒಗೆದ. ನೇರವಾಗಿ ತಾಯಿಯ ಬಳಿಗೆ ಹೋದ. ತಾಯಿಯ ಅನುಜ್ಞೆ. ಅವನಿಗೆ ಒಂದು ದುಃಖ, ತಾಯಿಗೆ ದುಃಖ ಆಗ್ತಾ ಇದೆ, ಅವಳನ್ನು ಹೇಗೆ ಸಮಾಧಾನ ಪಡಿಸುವುದು ಇಷ್ಟೇ ಹೊರತು ತನಗೆ ಪಟ್ಟಾಭಿಷೇಕ ತಪ್ಪಿತು ಅಂತ ಸ್ವಲ್ಪವೂ ದುಃಖ ತೋರಿ. ಭಗವಂತನಿಗೆ ದುಃಖ ಇಲ್ಲ, ಅದನ್ನು ಮಾನವನಾಗಿ ಅಂತಹ ಸಂದರ್ಭದಲ್ಲಿ ಮಾನವರು ಹೇಗೆ ವರ್ತಿಸಬೇಕು ಎಂಬುದನ್ನು ತೋರಿಸುವ ರೀತಿಯಲ್ಲಿ ಆನಂದಭರಿತನಾಗಿ ತಾಯಿಗೆ ಸಮಾಧಾನ ಪಡಿಸಲು ತಾಯಿಯ ಬಳಿಗೆ ಹೋಗಿದ್ದಾನೆ. ಇಷ್ಟೇ ಇವತ್ತು ನಮ್ಮ.